ಉಪ್ಪೊರ್ಪು ಇದು ತಮಿಳುನಾಡು ಕಡೆ ಹಿದ್ಕಿದ ಅವರೆಕಾಳು ಬಳಸಿ ತಯಾರಿಸುವಂಥ ಒಂದು ಸೈಡ್ ಡಿಶ್. ಚಪಾತಿ, ದೋಸೆ, ಅನ್ನದ ಜೊತೆಗೆ ಬಹಳನೇ ಚೆನ್ನಾಗಿರುತ್ತೆ. ಈಗ ಶುರು ಮಾಡೋಣ.
ಉಪ್ಪೊರ್ಪುಗೆ ನಾನು ತೊಗೊಂಡಿರೋದು ಒಂದು ಪಾವಷ್ಟು ಹಿದ್ಕಿದ ಅವರೆಕಾಳು. ರುಬ್ಬೋದಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಹುರ್ಕೊಳ್ಬೇಕಾಗತ್ತೆ ಅದನ್ನು. ಒಂದು ಈರುಳ್ಳಿ ಒಗ್ಗರಣೆಗೆ, ತೆಂಗಿನ ತುರಿ ಒಂದು ಬಟ್ಲಷ್ಟು, ಹಸಿಮೆಣಸಿನ್ಕಾಯಿ, 1 ಟೀ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, 2 ಒಣಮೆಣಸಿನ್ಕಾಯಿ ಒಗ್ಗರಣೆಗೆ, ಅರಿಶಿನ ಪುಡಿ ಒಂದು 1/4 ಟೀ ಸ್ಪೂನಷ್ಟು. ಈಗ ಬಾಣಲಿ ಬಿಸಿಯಾಗಿದೆ, ಹುರ್ಕೊಳ್ತಿದ್ದೀನಿ ಈರುಳ್ಳಿನ. ಬೆಳ್ಳುಳ್ಳಿನೂ ಇಷ್ಟು ಹಾಕ್ಬಿಟ್ಟು ಹುರ್ಕೊಳ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಜೀರಿಗೆ, ಕರಿಬೇವಿನ ಸೊಪ್ಪು ಒಂದು 6 ಎಲೆ ಅಷ್ಟು ಹಾಕಿದ್ದೀನಿ. ಇದಿವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಸಾರಿಗೆ. ಸ್ವಲ್ಪ ಎಣ್ಣೆ ಹಾಕಿದೆ, ಸಾಸಿವೆ, ಈರುಳ್ಳಿ ಹಾಕ್ತಾಯಿದ್ದೀನಿ, ಒಣಮೆಣಸಿನ್ಕಾಯಿ, ಕರಿಬೇವು, ಮತ್ತು ಸ್ವಲ್ಪ ಜಜ್ಜಿಕೊಂಡಿರೋ ಬೆಳ್ಳುಳ್ಳಿ. ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಈ ಸ್ಟೇಜಲ್ಲಿ ಬೆಳ್ಳುಳ್ಳಿ ಹಾಕೋದನ್ನು. ಈಗ ಹಿದ್ಕಿದ ಬೇಳೆನ ಸೇರಿಸ್ತಾ ಇದ್ದೀನಿ. ಇದನ್ನು ನೀರಲ್ಲಿ ಹಾಕಿಟ್ಟಿದ್ದೆ, ಸೊ ಅದರಿಂದ ಸೋರಿಸ್ಬಿಟ್ಟು ನೀರನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಕಾಳಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಹುರಿಬೇಕಾಗುತ್ತೆ. ಹುರಿದಷ್ಟು ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಈಗ ಈ ಹುರಿದಿರೋ ಕಾಳಲ್ಲಿ ಒಂದು 10ರಿಂದ 12 ಕಾಳನ್ನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಹುರಿದಿದ್ದೆಲ್ಲ ಆಗಿದೆ. ಇದಕ್ಕೀಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಈಗ ರುಬ್ಬೋದಕ್ಕೆ ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ, ಗಸಗಸೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕೋಣ. ಅರಿಶಿನ ಪುಡಿ, ಉಪ್ಪು, 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇದು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊಳ್ಬೋದು. ಅನ್ನಕ್ಕಾದರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕಾಗತ್ತೆ, ಚಪಾತಿ ದೋಸೆಗಾದರೆ ನೀರು ಕಡಿಮೆ ಆದರೂ ಪರವಾಗಿಲ್ಲ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಉಪ್ಪೊರ್ಪು ರೆಡಿ ಆಗ್ತಾ ಇದೆ. ಇದನ್ನು ತಮಿಳ್ನಾಡು ಕಡೆ ಪೊಂಗಲ್ ಹಬ್ಬದ ದಿವಸ ಇದನ್ನು ತುಂಬ ಶ್ರೇಷ್ಠ ಅಂತ ಮಾಡೋ ಪದ್ಧತಿ ಅವ್ರ ಕಡೆ ಇದೆ. ನೀವು ಟ್ರೈ ಮಾಡಿ, ಇದು ತುಂಬ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಿತ್ಕಿದ ಬೇಳೆ ಸಾರು ಒಂಥರ ಆದರೆ ಇದು ಹಸಿಮೆಣಸಿನ್ಕಾಯಿ ಮಸಾಲೆ ಹಾಕಿ ಮಾಡಿರೋವಂಥದ್ದು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಚಳಿ ಥಂಡಿ ವಾತಾವರಣ ಇದೆ ಹೊರಗಡೆ. ಇಂಥ ವಾತಾವರಣ ಇರುವಾಗ ರುಚಿ ರುಚಿಯಾಗಿ ಖಾರವಾಗಿ ಕ್ರಿಸ್ಪಿಯಾಗಿರೋ ಏನಾದರೂ ಒಂದು ತಿಂಡಿ ಬೇಕು ಅಂತ ಅನಿಸುತ್ತೆ ಮನಸ್ಸಿಗೆ. ಅದಕ್ಕೆ ಇವಾಗ ಹಿತಕವರೆ ಕಾಳಿನ ಪಕೋಡ ಮಾಡ್ತಾಯಿದ್ದೀನಿ. ಪಕೋಡ ಅನ್ನೋ ಹೆಸರು ಕೇಳಿದ್ರೆ ಬಾಯಲ್ಲಿ ನೀರು ಉರುತ್ತೆ. ಅದ್ರ ಜೊತೆಗೆ ಹಿತಕವರೆ ಕಾಳು ಸೇರಿಸಿ ಅದೊಂದು ಸ್ಪೆಷಲ್ ಐಟಮ್ ಥರ ಬೇರೆ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟಾರ್ಟ್ ಮಾಡೋಣ. ಈಗ ಸ್ಟೌವ್ ಹಚ್ಚಿ ನೀರಿಟ್ಟಿದ್ದೀನಿ. ಅದರಲ್ಲಿ ಅವರೆಕಾಳನ್ನು ಹಾಕಿ ಒಂದು ಅರ್ಧದಷ್ಟು ಬೇಯಿಸ್ಕೊಳ್ತೀನಿ. ತುಂಬ ಬೇಯಿಸಬಾರ್ದು, ಒಂದು 50% ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈಗ ಅವರೆಕಾಳು ಬೇಯ್ತಾ ಇದೆಯಲ್ಲ, ಆ ಟೈಮಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಇದನ್ನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊಳ್ತೀನಿ ನಾನು. ಈಗ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ.
ಇವಾಗ ಈರುಳ್ಳಿ ಹಚ್ಕೊಳ್ತೀನಿ. ಈರುಳ್ಳಿನೂ ಸ್ವಲ್ಪ ಸಣ್ಣದಾಗಿಯೇ ಹಚ್ಕೊಳ್ತೀನಿ. ಶುಂಠಿನೂ ತುಂಬ ಸಣ್ಣದಾಗಿ ಹಾಗೆ ಹಚ್ಬಿಟ್ಟು ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು, ಈಗ ಸಬ್ಸಿಗೆ ಸೊಪ್ಪನ್ನು ಹಚ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಸಣ್ಣದಾಗಿ ಹಚ್ಕೊಂಡ್ರೆ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು. ಇವಾಗ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಒಂದೊಂದೇ ಸೇರಿಸ್ಕೊಂಡು ಹೋಗ್ತೀನಿ. ಕಡಲೆ ಹಿಟ್ಟು ಸೇರಿಸಿದ್ದೀನಿ ಫಸ್ಟು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಸಿಮೆಣ್ಸಿನ ಪುಡಿ 1 ಸ್ಪೂನು, ಹಸಿಮೆಣಸಿನ್ಕಾಯು ಹಾಕಿದ್ದೀನಿ. ಸ್ವಲ್ಪ ಇದು ಹಾಕಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಜೀರಾ ಪುಡಿ, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ. ಈಗ ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಹಿತ್ಕವರೆಕಾಳು, ಇದನ್ನು ಜಾಸ್ತಿನೂ ಬೇಯಿಸಬಾರ್ದು. ಎಣ್ಣೆಲಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಬೇಯುತ್ತೆ, ಹಾಗೆ ಹಾಕಿದ್ರೆ ಪೂರ್ತಿ ಬೇಯಲ್ಲ ಅಂತ ಸ್ವಲ್ಪ ಒಂದು 50% ಅಷ್ಟು ಬೇಯಿಸ್ಬೇಕಾಗತ್ತೆ. ಇವಾಗ ಎಲ್ಲನೂ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಬಿಸಿಯಾಗಿ ಕಾದಿರೋ ಎಣ್ಣೆ ಹಾಕಿ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಪಕೋಡ ಹಾಕೋದಷ್ಟೆ. ಇವಾಗ ಎಣ್ಣೆ ಬಿಸಿಯಾಗಿದೆ. ಒಂದು 2 ಸ್ಪೂನ್ ಬಿಸಿ ಎಣ್ಣೆನ ಈ ಪಕೋಡ ಹಿಟ್ಟಿಗೆ ಹಾಕ್ಕೊಳ್ತೀನಿ. ಇನ್ನೊಂದು ಸ್ಪೂನ್ ಹಾಕ್ತೀನಿ. ಇದು ಎಕ್ಸ್ಟ್ರಾ ಕ್ರಿಸ್ಪಿನೆಸ್ಗೋಸ್ಕರ. ನೋಡಿ, ಪಕೋಡ ಹಿಟ್ಟು ಈ ಥರ ಹದಕ್ಕೆ ಬಂದಿದೆ. ಇವಾಗ ಒಂದು ಸೈಡಿಂದ ಒಂಚೂರು ಚೂರೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಪಕೋಡ ಹಾಕೋದು. ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಇದು ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ಎಣ್ಣೆ ಬಿಸಿಯಾಗಿದೆ, ಪಕೋಡ ಹಾಕ್ತೀನಿ ನಾನು.
ಇದು ಮೀಡಿಯಮ್ ಫ್ಲೇಮಲ್ಲಿದ್ದರೆ ಒಳ್ಳೆಯದು, ಕಾಳು ಎಲ್ಲ ಕ್ಲೀನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮಲ್ಲಿ ಮಾಡಬಾರ್ದು ಇದನ್ನು. ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು ಹಿಟ್ಟು, ಈ ಥರ ಬೀಳೋ ಹಂಗೆ. ಇದು ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ನೋಡಿ, ಗೋಲ್ಡನ್ ಕಲರ್ ಬಂದಿದೆ, ಗೋಲ್ಡನ್ ಬ್ರೌನ್ ತೆಗೆದುಬಿಡೋಣ. ಇದಾಗಿದೆ ಈಗ. ಈಗ ಗರಿ ಗರಿಯಾದ ಹಿತಕವರೆ ಪಕೋಡ ರೆಡಿ ಆಯಿತು. ಡೆಫಿನೆಟಾಗಿ ಇದು ಎಲ್ರಿಗೂ ಇಷ್ಟ ಆಗುವಂಥ ಪಕೋಡ, ಭಾಳ ಟೇಸ್ಟಿಯಾಗಿರುತ್ತೆ. ಇದು ಮಧ್ಯದಲ್ಲಿ ಅವರೆಕಾಳು ಸಿಗೋದಂತೂ ತುಂಬ ಯಮ್ಮಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ.